Hi hello ಎಲ್ಲರಿಗೂ ನಮಸ್ಕಾರ. Welcome to the Property Guru, ನಿಮ್ಮ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ನಾವಿವತ್ತು ಕೊಮ್ಮಘಟ್ಟದಲ್ಲಿ ಒಂದು thirty by forty west facing ಸೈಟನ್ನ list ಮಾಡಿದ್ದೀವಿ. ಪಂಚಾಯತ್ ಖಾತಾ ಇದಾಗಿದ್ದು ಈ ಸ್ವತ್ತು ರೆಡಿ ಇರುತ್ತೆ. ಇದರ ಅಪ್ರೋಚ್ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂದರೆ hundred feet road just two point three kilometer away from the property. ಹಾಗೆ ನಿಯರೆಸ್ಟ್ ಮೆಟ್ರೋ ಬಂದುಬಿಟ್ಟು just ten to fifteen minutes away from the property. ಈ ಸೈಟ್ ವೆರಿ ಅಫೋರ್ಡೆಬಲ್ ಪ್ರೈಸ್ನಲ್ಲಿದ್ದು the quoting price is fifty five lakh rupees, ಐವತ್ತೈದು ಲಕ್ಷ ರೂಪಾಯಿಗಳು ಸಾವಿರದ ಇನ್ನೂರು ಚದರ ಅಡಿಗಳಿಗೆ. ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ. Keep watching The Property Guru for more videos. Follow us on YouTube channel. Thank you.